ನನ್ನ ಮುಂದ ನಡೆಯುದಿಲ್ಲ ನಿನ್ನಾಟ, ಮಾಡಬೇಡ ಹುಡುಗಾಟ
ಮಾಡಬೇಡ ಡಿಸ್ಕೋ ಡ್ಯಾನ್ಸ.
ಅಂತ ಹೇಳ್ತಾನೆ. ಏನು ಪದಾರೆ ಮಾಡಿ ಕೊಟ್ಟವ ಹ್ಯಾಂಗೋ ಏನ್ ಇವನ ತಯಾರು ಮಾಡ್ತಾನೋ.
ಡಿಸ್ಕೋ ಡ್ಯಾನ್ಸ್
ಒಂದೊಂದ ಗುರುಗಳ ಒಂದೊಂದು ನುಡಿ ತೆಗೆದು ಹಾಕಬೇಕಾದ್ರ ಅವ್ರ ಮನಿ ಮಾರ ಹಾಳಾಗ್ಯಾವ.
ಮನಿ ಮಸೂತಿ ಆಗ್ಯಾವ.
ಮನಿ ಎಟ್ಟೆಟ್ಟೊಬ್ಬವ್ರ ಮನಿ ಮಾರಿ ಹಾಳಾಗ್ಯಾವ. ಬರೇ ಒಂದ್ ಅಕ್ಷರ ತೆಗೆದು ಅಕ್ಷರ ಹಾಕಬೇಕಾದ್ರ ಇದು ಬಾಂಧಕೇಸಿಂದ ಡಿಸ್ಕೋ ಡ್ಯಾನ್ಸ್ ಎಲ್ಲಿ ಪ್ರಾಸು ನೋಡು, ಪ್ರಾಸ್ ಬಿಟ್ಟ ಪ್ರಾಸ ಹಾಡಿದ್ರ ಹೆತ್ತ ತಾಯಿನ ಹೋದಂಗತ್ತ.
ನೀವು ಡಿಸ್ಕೋ ಡ್ಯಾನ್ಸ್. ಹುಡುಗಿ ನನ್ನ ಮುಂದೆ ಮಾಡ ನಡೀದ್ರು ನಿನ್ನ ಆಟ,
ಮಾಡಬೇಡ ಹುಡುಗಾಟ.
ಅವ ಆಟ ಬರ್ದಾನ.
ತಾ ಪ್ರಾಸ್ ಇಟ್ಟಾನವ.
ಹಾ.
ನೀ ಹುಡುಗಿ ನನ್ನ ಮುಂದೆ ನಡೀದಿಲ್ಲ ನಿನ್ನ ಆಟ, ಮಾಡಬೇಡ ಡಿಸ್ಕೋ ಡ್ಯಾನ್ಸ್.
ಯಾಕ ಒಂದು ಮಸಿ ಆಗಿತ್ತನು ಪೆನ್ನಿನ ಅಂದ್ ಅದನ್ನಟ್ಟು ಬರಿಬೇಕಾದ್ರ?
ಇಲ್ಲ, ಅದು ಹಂಗಿಲ್ಲ. ಅದು ಮಾಡಿದವನ ತಪ್ಪಲ್ಲ, ಮಾಡಿದವ್ರ ಹೆಸರು ಕೆಡಿಸೋದು ಇವನು ತಪ್ಪದಯ್ಪ.
ಹಾ.
ಅದಕ್ಕೆ ಹೇಳತ್ಯ ನೋಡಿ, ನಿಮ್ಮ ಎಲ್ಲವನ್ನ ಆಧಾರ ತೆಗೆದಿಟ್ಟ ಅಂತ ಹೇಳಿ ಹೇಳತ್ಯಾನ.
ಏನತ್ತ?
ಯಾಕಂದ್ರ ಪರಶುರಾಮನ ಕೈಯಾಗ ಸಹಿತ ಮರ್ದನಾಗ್ಯದ. ನಿಮ್ಮ ಎಲ್ಲವೂ ಬಹಳ ದೊಡ್ಡಕ್ಕೆ ಅಲ್ಲ.
ಹಾ ಹಾ ಹಾ
ಏ ತಮ್ಮ, ಅದು ಆಟಕ್ಕ ಮುಗುದಿಲ್ಲ ದಗದ.
ಹಾ.
ತಂದೆ ತಕ್ಕ ಮಗ ಆಗಬೇಕಾಗಿತ್ತು. ತಂದೆ ಮಾತು ಕೇಳಿ ತಾಯಿ ಶಿರಾಛೇದನ ಮಾಡಿದ ಯಾರ? ಪರಶುರಾಮ.
ಯಾರ ತಾಯಿನ ಹೊಡೆದ?
ಪರಶುರಾಮ.
ಪರಶುರಾಮ ಹೊಡೆದ.
ಆದ್ರ ಹೊಳ್ಳಿ ತಾಯಿನ ಕೇಳಬಾರದಾಗಿತ್ತು. ನೀವತ್ತು ಅವ್ವನ ಕಮ್ಮಿ ಮಾಡ್ಲಕ್ಕ ಬಂದಿ, ಅಪ್ಪನ ದೊಡ್ಡವನ್ ಮಾಡ್ಲಕ್ಕ ಬಂದಿ.
ಹಾ.
ಹೊಳ್ಳಿ ತಾಯಿನ ಕೇಳೋದು ಇವಂಗೇನ ಕೊಳೆಂಬಿದ್ದಿತ್ತು.
ಏನತ್ತ?
ಏಯಪ್ಪ, ನೀ ಏನಕ್ಕಾಗವತ್ತೆ ಕಡಿ ಅಂದ ತಕ್ಷಣ ಕಡದ ನನ್ನ ತಾಯಿ ನನಗ ಬೇಕಂದ.
ಹಾ.
ಹೊಳ್ಳಿ ತಾಯಿ ಹುಟ್ಟಿ ಬಂದಳು.
ಹಾ.
ಆದ್ರ ಅಲ್ಲಿ ಒಂದು ದಗದಾಗ್ಯದ್ರಿ.
ಹೆಂಗ?
ಹಟ್ಟಕ ಬಿಟ್ಟಿಲ್ಲ ರೇಣುಕಾ ಎಲ್ಲಮ್ಮ.
ಹಾ.
ಏ ಪರಶುರಾಮ, ಅಪ್ಪನ ಮಾತು ಕೇಳಿ ನನ್ನ ಶಿರಾಛೇದನ ಮಾಡಿದಿ, ರುಂಡೋತಡಿ ದಂಡೋತಟಿ ಮಾಡಿದಿ.
ಹಾ ಹಾ
ಅವನ ಮಾತಿಗೆ ಒಪ್ಪಿ ಇಟ್ಟಕ ಬಿಡಂಗಿಲ್ಲ, ಇದನ್ನ ಹಿಂದಿಲ್ಲ ನಾಳೆ ಸೇಡ ತೀರ್ಸ್ಕೋತನ ಬಿಡಂಗಿಲ್ಲ ಅಂದಳಕಿ.
ಹಾ. ಹೆಂಗ?
ಅವಾಗ ತಾಯಿ ತಂದೆಗೆ ಮಾತು ಕೇಳಬೇಕಾಗಿತ್ತು. ಬಿಟ್ಟಿದ್ರ ಅಣ್ಣಗಳು ನಾಲ್ಕು ಮಂದಿ ಮಾತು ಕೇಳೋದಕ್ಕಾಗಿ ಬೂದಿ ಮಾಡಿ ಒಗದಿದ್ದ.
ಹಾ.
ನಾನು ವಾಲಂದಿನಿ ಅಂದ್ರೆ ನಾನು ಬೂದಿ ಮಾಡಿ ಒಗಿತಿದ್ದವ, ಮುಂದೆ ಎಲ್ಲ ದಗದ ಕೇಳತಿತ್ತು.
ಅದಕ್ಕ?
ಅದರ ಸಂಬಂಧ ನಾನು ಹೊಡಿಬೇಕಾಗಿದೇವ.
ಹಾ.
ನನ್ನ ಭಜುವಕ್ಕೆ ಭಯಪಟ್ಟು ಹೊಡಿಬೇಕಾಗ್ಯದ. ಇಷ್ಟ ಮತ್ತಿದ್ರ ಹೊರತ ಮತ್ತೇನಿಲ್ಲ ಅಂದಾಗ ಅವಾಗ ಹೇಳ್ತಾಳ, ತಿಳಿದ ಹೊಡೆದಿ ತಿಳಿಯಲ್ದ ಹೊಡೆದಿ, ಆದ್ರೆ ಇದನ್ನ ಅನುಭವಿಸ್ತಿ ಮುಂದಂದಳಕಿ.
ಹಾ. ಏನಂತ? ಇದನ್ನ ನೀ ಅನುಭವಿಸಬೇಕು.
ಯಾಕಂದ್ರ ನಿಂದ ಪರಶುರಾಮನ ಅವತಾರ ಐತಿ ಯಾನ ಸತ್ಯಯುಗದಾಗ.
ಹಾ.
ತ್ರೇತಾಯುಗದಾಗ ಹೋಗಿ ರಾಮಾಗಿ ನೀ ಹುಟ್ಟಿ ಬರ್ತಿ.
ಹಾ.
ಅದ ದಶರಥ ರಾಜನ ಹೆಂಡತಿ ಕೈಕೆಯಾಗಿ ನಾ ಅವತಾರ ತಾಳಿ ಬರ್ತಾನ ಮನ್ಯಾಗ. ನೀ ಏನ ನಾ ಎಷ್ಟ್ ಕಷ್ಟ ಅನುಭವಿಸೇನ್ಲೆ, 14 ವರ್ಷ ನಿನ್ನ ವನವಾಸ ಕಾಣಿಸ್ತಾನೆ ಬಿಡಂಗಿಲ್ಲ ಅಂತ ಹೇಳಿ ಅಲ್ಲೇ ಮಾತು ಕೊಟ್ಟು ಬಂದಾಳ ಅವಂಗಕಿ.
ಅಲ್ಲೇ. ಹಾ. ಹೌದು.
ಮುಂದಕ್ಕಿನ ತಾಯಿನ ರುಂಡ ಹೊಡೆದದ ಕಟ್ಟ.
ಹಾ.
14 ವರ್ಷ ವನವಾಸ ಗಂಡದಿ ಕೈಕಿ ಕೈಯಾಗಿ ನೀ ಬಂದ.
ಹಾ.
ಯಾನ ಮೊದಲ ಪರಶುರಾಮ, ಆಮ್ಯಾಲ ರಾಮ.
ಹಾ. ಹಾ.
ಇದು ಯಾವ ಹಿಂಗಾಗೈತಿ.
ಹಾ.
ಮತ್ತ ಇದು ಅಲ್ಲದ ಇನ್ನೊಂದು ಮಾತು ಹೇಳೇನ್ರಿ.
ಏನ್ ಹೇಳ್ತಾನ?
ಎಲ್ಲ ನನ್ನಿಂದ ಆಗೈತಿ. ಮತ್ತ ಬೃಹಸ್ಪತಿ ಹೆಂಡತಿ ತಾರ ಇದ್ದಳತ್ರಿ, ಆಕಿ ಚಂದ್ರನ ಮ್ಯಾಲ ಮನಸ್ಸು ಮಾಡಿದಳತ್.
ಹಾ. ಹಾ ಹಾ
ತಮ್ಮ, ತಪ್ಪು ಯಾರು ಮಾಡ್ತಾರ? ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕ.
ಹೌದ್ ಮತ್ತ.
ತಪ್ಪು ಯಾರು ಮಾಡ್ತಾರ ಅವ್ರಿಗೆ ಶಿಕ್ಷೆ ಆಗ್ಬೇಕ.
ಮಾಡಲ್ದವ್ರಿಗೆ ಯಾಕ?
ನೋಡು, ಗುರುತಾಯಿ ಚಂದ್ರನ ಮೇಲೆ ಮನಸ್ಸು ಮಾಡಿದಂದ್ರ ಗುರುತಾಯಿ ಶಿಕ್ಷೆ ಆಗ್ಬೇಕಾಗಿತ್ತು. ಚಂದ್ರಗೆ ಯಾಕೆ ಶಿಕ್ಷೆ ಆಗ್ಯದ?
ಹಾ. ಚಂದ್ರಗೆ ಆಗ್ಬಾರ್ದಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ.
ಏನ?
ಬೃಹಸ್ಪತಿ ಹೆಂಡತಿ ತಾರ ಸುರರಲ್ಲಿ ಲೇಸ, ಗುರುತಾಯಿ ಮ್ಯಾಲ ಅಸುರ ಚಂದ್ರ ಮಾಡಿದನೋ ಮನಸ್ಸ.
ಮಾಡಿದಾನ ಮನಸ್ಸು.
ಬತ್ತಿಸ ಕಳೆಯುಳ ಚಂದ್ರ ಆಗಿ ಕೊತ್ತ ಅರ್ಧ ಅಂಶ.
ಒಂದೀಟ ಕಮ್ಮಿ ಹಾಕೋತ ಹಾಕೋತ ಹಾಕೋತ.
ಹಾಕೋತ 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 ಬಂದ ಕಿಸಿಂದ ಅಮಾಸಿಗೆ ಬಂದ ಪೂರ್ಣ ಗಪ್ಪಾಗತಿ. ಮತ್ತ ತೊಡೆ ವಾಡವ ಹಾಕೋತ ಹುಣಿ ಹೋಗಿ ಬೆಳಗಾಗತಿ.
ಹಾ.
ನಿನ್ನ ಕಳಿ ಕಮ್ಮಿ ಆಗ್ಲಿ ಅಂತ ಹೇಳಿ ಯಾವ ಬೃಹಸ್ಪತಿ ಶ್ರಾಪ ಕೊಟ್ಟ ನಿನಗ. ಯಾಕ ನೀ ತಪ್ಪು ಮಾಡಿದ್ದಿ? ಶ್ರಾಪ ನೀ ತಗೊಂಡು ಯಾಕೆ ತಪ್ಪು ಮಾಡಿದ್ರ ಆಕಿಗೆ ಬರ್ಬೇಕಾಗಿತ್ತಲ್ಲ.
ಹಾ ಹಾ
ಅದಕ್ಕ ಇರ್ಲ್ರಿ, ಬಾಳ್ ಬಾಳ ಹೇಳ್ಕೋತ ಬಂದಾನು ಮತ್ತ ಬಾಳ್ ಬಾಳ ಮಾತಾಡ್ಲತ್ತೇನು.
ತಿಳ್ದಟ್ ಹೇಳಿ.
ಯಾಕಂದ್ರ ಬೆಂಕಿ ಅಂದ್ರ ಗಂಡ ಇದ್ದತ್ರಿ, ಬೆಂಕಿ ಅಂದ್ರ ಗಂಡತ್ತ. ನಾವೊಂದ್ ಮಾತು ಹೇಳಿದ್ವಿ ಅವಂಗ.
ಧಾರವಾಡ ಗುಣಿಗೆ ಮುಗ್ದಾವ ನಿನ್ನೋತ್.
ಇರ್ಲಿ ಇರ್ಲಿ. ಬೆಂಕಿ ಅಂದ್ರ ಹೆಣ್ಣ ಇದ್ದಂಗ, ಹೆಣ್ಣಂದ್ರ ಒಂದು ಬೆಂಕಿ ಇದ್ದಂಗ ಅಂತ ನಾವ್ ಹೇಳಿವ. ಅದು ಹೆಣ್ಣು ಹೆಂಗ ಆತತಿ? ಬೆಂಕಿ ಅಂದ್ರ ಅದು ಗಂಡತ್ರಿ. ಬೆಂಕಿ ಅಂದ್ರ ಗಂಡ ಐತಿ ಕಬರು ಕೊಡುನು ಖರೆ. ಬೆಂಕಿಗ ಮನಿ ಒಳಗ ಒಂದ್ ಯಜ್ಞ ಹೊಡ್ತಾರ, ಹೋಮ ಸುಡ್ತಾರ.
ಹಾ.
ಹೋಮ ಸುಡ್ಬೇಕಾದ್ರ ಒಂದ್ ಅಗದ ಮಾಡ್ತಾರ್ರಿ.
ಏನ?
ಬರೇ ಒಂದು ತುಪ್ಪ ಸುರ್ಬೇಕಾದ್ರು ಓಮ ಅಗ್ನಿ ಸ್ವಾಹ.
ಸ್ವಾಹ.
ಓಮ ಅಗ್ನಿ ಸ್ವಾಹ.
ಹಂಗಂದ್ರ?
ಅಗ್ನಿ ಸ್ವಾಹ. ಸ್ವಾಹ ಅಂದ್ರ ಅಗ್ನಿದೇವನ ಹ್ಯಾಣ್ತದಳಾಕೆ.
ಹಾ ಹಾ ಹಾ
ನೀ ಏನ ಮಾಡ್ರು ಮತ್ತ ಮ್ಯಾಲ ಸ್ವಾಹಾದೇವಿ ಬೇಕ.
ಆಕೆ ಬೇಕ.
ಯಾಕ ಮತ್ತ ನನ್ನ ಬಿಟ್ಟಾಟ ಯಜ್ಞ ಕಾರ್ಯ ಹೂಡು ನೋಡು, ಮನ್ಯಾಗ ಆಗತತೆ ಅನ್ನೋದು ಅಗದಿ ಓಮ ಓಮ ಆಗ್ತತೆ ನೋಡ್ತಾನ.
ಆಗೋದಿಲ್ಲ.
ಏನ ಮಾಡ್ರು ಮತ್ತ ನಮಗೊಂದ್ ಅಗದ ಮಾಡ್ಯಾರತ್ರಿ.
ಏನ?
ನಾವ್ ಹೆಣ್ಮಕ್ಳು ಬರೇ ಬೆಂಕಿ ಹಚ್ಚೋದ್ ಅಗದ ಮಾಡ್ತೀವತ್ರಿ.
ಹೌದ್ರಲ್ಲ?
ಅದಕ್ಕ ನಮಗ ಅಗ್ನಿಶಾಮಕ ದಳದೊಳಗ ಜಾಗ ಇಲ್ಲತ್ರಿ ನಮಗ.
ಹಾ ಹಾ ಹಾ.
ಇವ್ ಬೆಂಕಿ ಆರಿಸ್ತಾನತ್ರಿ ಇವ. ಏ ಹುಚ್ಚ ಪ್ಯಾಲಿ.
ಹಾ.
ದೇವಲೋಕದಾಗ ನಿನ್ನ ನಾರದ ಬೆಂಕಿ ಹಚ್ಚು ಮಗ ಅವನದಾನ ಮೊದಲು ತಳದಾಗ.
ಹಾ ಹಾ ಹಾ
ಹೆಂಗಸರೊಳಗೆ ಈಕಿನ ಬೆಂಕಿ ಹಚ್ಚಿ ಹೇಳಿ ಆಧಾರ ಕೊಡು ನೋಡುನು. ನಿಮ್ಮ ನಾರದ ಮಾತ್ರ ಹಚ್ಚಬಾರದ ಜಾಗನ್ಯಾಗ ಹೋದ ಬೆಂಕಿ ಹಚ್ಚಿ ಹಚ್ಚಿ ಬರ್ತಾನ ಇವ.
ಎಲ್ಲಿಂದ ಕೊಡ್ತಾನ? ಹಚ್ಚಬಾರ ಜಾಗದಾಗ.
ಇವ್ ಮಾತ್ರ ಹೇಳಿ ಕೇಳಿ ಬೆಂಕಿ ಹಚ್ತಾನ ನಾರದ.
ಖರೆ ಐತಿಲ್ಲ.
ಯಾಕ್ರಿ ದೈವದಾರ, ನೀವು ಡೋಳಿನ ಪದ ಕಲಾವಿದರದಿರಿ, ಎಲ್ಲ ತಿಳಿದವ್ರದಿರಿ. ನಾರದ ಬೆಂಕಿ ಹಚ್ತಾನೋ ಏನ್ ಇಲ್ಲೋ?
ಹಚ್ಚೋದು ಖರೆ ಐತ್ಲ.
ಇದು ಪುರಾಣ ಲೇಖಿ ಐತಿಪ್ಪ.
ಹಾ.
ವಿಷ್ಣು ಪುರಾಣ ಓದಿ ನೋಡು.
ಹಾ.
ಬಾಳ ಜಾಗನ್ಯಾಗ ಬೆಂಕಿ ಹೆಚ್ಚಿ ಬಿಟ್ಟಾನ.
ಹೌದ್.
ಬರೇ ವಿಷ್ಣು ಪುರಾಣ ಮತ್ತ ಶಿವ ಪುರಾಣ ಹೋಕಿಸಿಂದ ಆಗಲ್ದಕ್ಕಾಗಿ ಇವ್ ಏನ್ ಮಾಡಿದ್ದ?
ಏನ?
ಬರೇ ವಿಷ್ಣು ಪುರಾಣ ಬರ್ದಿದ್ದ.
ಹಾ.
ಯಾರ?
ಯಾರು?
ಯಾವ ವ್ಯಾಸ ಋಷಿ ಅನ್ ನೋಡ್ರಿ.
ಹಾ.
ವಿಷ್ಣು ಪುರಾಣ ಬರೆದಿದ್ದ.
ವೇದವ್ಯಾಸ.
ವೇದವ್ಯಾಸ.
ಹಾ.
ವಿಷ್ಣು ಪುರಾಣ ಬರೆದಿದ್ದ. ಇದನ್ನ ಸುದ್ದಿ ಹೋಗಿ ನಾರದ ಹೋಗಿ ನಂದಿ ಮುಂದೆ ಹೇಳ್ದ.
ಏನತ್ತ?
ಬರೇ ವಿಷ್ಣು ಪುರಾಣ ಬರ್ದಾನು, ವಿಷ್ಣುನ ದೊಡ್ಡವದಾನೋ, ಶಿವಪುರಾಣನ ಬರ್ದಿಲ್ಲ ಅವಂದವ.
ಹಾ ಹಾ.
ಆ ನಮ್ಮ ಪರಮಾತ್ಮ ನಾವು ಬರ್ದಿಲ್ಲ ಅಂದ್ರ ಯಾಕಂದ್ರ ಸಬದಾಗ ಇವ್ ಕೈ ಎತ್ತಿ ಹೇಳ್ದ. ಯಾರ? ವ್ಯಾಸ ಋಷಿ.
ಯಾ.
ಶಿವಪುರಾಣ ಬರ್ದಾನಿ ಶಿವಯ್ಯ, ವಿಷ್ಣು ಪುರಾಣ ಬರ್ದಾನಿ ವಿಷ್ಣುನ ದೊಡ್ಡವದಾನ ಅಂತ ಮ್ಯಾಕ್ ಕೈ ಎತ್ತಿ ಹೇಳ್ದ. ಇವ್ ನಂದಿ ಬಂದು ಎರಡು ಕೈ ತೆಗಿಬೇಕಾಗೈತಿ ಒಂದು.
ಹಾ.
ಇದನ್ನ ಬೆಂಕಿ ಹಚ್ಚಿದವ್ರು ಯಾರು?
ನಾರದ.
ನಿಮ್ಮ ನಾರದ. ಮತ್ತ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ಅತ್ರಿ ಋಷಿ ಅನಸೂಯಾಗ ಹೋದ ಬೆಂಕಿ ಹಚ್ಚಿದವ್ರು ಯಾರು? ನಿಮ್ಮ ನಾರದ. ಬಿಡ್ರದನ್ನ ಬೆಂಕಿ ಹಚ್ಚೋದಾಗದ ಮೊದಲು ನಿಮ್ಮ ಅಗಲ ಕತ್ತಿ ಬಿದ್ದದು ತಮ್ಮ, ಮತ್ತೊಬ್ಬರ ಅಗಲ ಬಿಡೋದನ್ನ.
ಹಾ, ಏನಾಯ್ತ?
ಅದಕ್ಕ ಸಣ್ಣದೊಂದಕ್ಕೆ ಅವನಗತ್ತೆ ನಿಂತು ಬ್ಯಾಸರ ಆಗೋದು ಬೇಡ. ಪದ ಮ್ಯಾಗ ಮ್ಯಾಗ ಹಂಗ ಹೊಳ್ತಿರ್ಬೇಕ.
ಏ, ಅವಂದ್ ಹಂಗಲ್ಲ.
ನಿತ್ತಿ ಬಂದ್ರ ಎರಡ್ ಎರಡು ತಾಸು ನಾವ ನಿತ್ರ ಅದೇನು ಮಜಾ ಬರ್ತೈತಿ?
10 ರೂಪಾಯಿ ಕೊಟ್ಟು ಹಚ್ಚೋದು, 20 ರೂಪಾಯಿ ಕೊಟ್ಟು ಬಿಡಿಸೋದು ಇವನು.
ಹಾ ಹಾ ಖರೆ
ಅಲ್ಲಿ ತಕ ಬಿಡಲ್ಲ ಇವ್.
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಹೌದಾ?
ಪಾಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯೋ.
ಹಾಗೆ ಪಡೆಯುವ ಭವದಲ್ಲಿ ನುಡಿ ಶಕ್ತಿಯಲ್ಲಿ ಬೇಡ ಭಕ್ತಿಯಲ್ಲಿ
ಅಲ್ಲಿ ಹೋಗಣ್ಣ
ಬಾಗಣ್ಣ
ಭಾಗ್ಯ ಪಡೆಯೋ ಭವ. ಆಹಾ.
ಭವದಲ್ಲಿ ನುಡಿ ಶಕ್ತಿಯಲ್ಲಿ ಬೇಡ ಭಕ್ತಿಯಲ್ಲಿ ಮುಕ್ತಿಯ ಕೇಳಿಯ.
ಭಕ್ತಿಯಲಿ ಪಡಿ ದುಡಿಯಾಯಿಯಲಿ ಚಿವ ಚಿವ ದುಡಿಯಾಯಿ.
ಜೀವ ಜೀವ.